ಹಾಯ್ ಎಲ್ರಿಗೂ ನಮಸ್ಕಾರ, welcome to my mini vlog. ನಮ್ಮ ಅಪ್ಪಾಜಿ ಹೇಳ್ತಾ ಇದ್ರು, ನಮ್ಮ ಮನೆ ಮುಂದೆ ಇರೋ ಮರದಲ್ಲಿ ಚಿಕ್ಕದೊಂದು ಹಕ್ಕಿ ಗೂಡು ಕಟ್ಟಿದೆ ಅಂತ. ನೋಡೋಣ ಅಂದ್ಬಿಟ್ಟು ನಾನು ಯಾವ ಪಕ್ಷಿ ಅಂತ ಕ್ಯೂರಿಯಾಸಿಟಿನಲ್ಲಿ ನೋಡ್ತಾ ಇದ್ವಿ. ಅದರ ಮೊಟ್ಟೆ ಎರಡು ಪುಟಾಣಿ ಮೊಟ್ಟೆಯನ್ನು ಇಟ್ಟಿದ್ವು. ಪಕ್ಷಿ ಯಾವುದು ಅನ್ನೋದು ನಮಗೆ ಗೊತ್ತಾಗ್ತಾ ಇರಲಿಲ್ಲ. ಅವಂತೂ ನಮ್ಮ ಮನೆ ಮುಂದೆ ಇರೋ ಮರದ ಮೇಲೇ ಬಂದು ಬಂದು ಕೂತ್ಕೊತಾ ಇದ್ವಿ. ಯಾವ ಪಕ್ಷಿ ನೋಡೋಣ ಅಂತ ಝೂಮ್ ಮಾಡಿ ನೋಡಿದಾಗ ಅವು ಬುಲ್ಬುಲ್. ನೋಡಿ, ಈ ರೀತಿನಲ್ಲಿ ಕಾಣಿಸುತ್ತೆ. ಬಾಲ ಮತ್ತು ಹಿಂದೆಗಡೆನಲ್ಲಿ ರೆಡ್ ಕಲರ್ ಇದ್ದರೆ ಈ ಒಂದು ಪಕ್ಷಿಯನ್ನು ನಾವು ಬುಲ್ಬುಲ್ ಅಂತ ಗುರುತಿಸ್ತೀವಿ. ಎರಡು ಹಕ್ಕಿಗಳಿದ್ವು. ಒಂದು ಪಕ್ಷಿ ಮೊಟ್ಟೆಗಳ ಕಾವಿಗೆ ಕೂತಿದ್ದಾಗ ಇನ್ನೊಂದು ಪಕ್ಷಿ ಅದರ ಕಾವಲಿಗೆ ಅಂತ ಕೂತಿರುತ್ತೆ. ನಾನು ತುಂಬ ಹತ್ತಿರ ಹೋಗಿ ನಿಧಾನಕ್ಕೆ ಆ ಪಕ್ಷಿಯನ್ನು ಕ್ಯಾಪ್ಚರ್ ಮಾಡೋಣ ಅಂತ ತುಂಬ ಸಲ ಟ್ರೈ ಮಾಡಿದೆ. ಬಟ್ ನಾನು ಹತ್ತಿರ ಹೋಗಿದ ತಕ್ಷಣವೇ ಆ ಪಕ್ಷಿಗೆ ಗೊತ್ತಾಗ್ಬಿಟ್ಟು ಅದು ಹಾರು ಹೋಗ್ತಾ ಇತ್ತು. ಸೊ ಪದೇ ಪದೇ ವಿಡಿಯೋ ಮಾಡೋದಕ್ಕೆ ಹೋಗಿ ಆ ಪಕ್ಷಿಗೆ ತೊಂದರೆ ಮಾಡೋದು ಬೇಡ ಅಂತ ಅಂದ್ಬಿಟ್ಟು ನಾನು ಕೂಡ ಸುಮ್ಮನಾದೆ. ಇನ್ನು ಆ ಮೊಟ್ಟೆಯನ್ನು ನೋಡೋದಾದರೆ ನೋಡಿ, ಈ ರೀತಿಯಲ್ಲಿ ಎರಡು ಪುಟಾಣಿ ಆರೆಂಜ್ ಕಲರ್ ಮೊಟ್ಟೆಯನ್ನು ಇಟ್ಟಿದೆ. ಈ ಮೊಟ್ಟೆಗಳು ಮರಿ ಆಗ್ತವೆ ಅನ್ನೋದು ಡೌಟು, ಯಾಕೆಂದರೆ ನಮ್ಮ ಮನೆಯ ಬೆಕ್ಕು ಇದನ್ನು ಮರಿ ಆಗೋಕ್ಕೆ ಬಿಡುತ್ತೋ ಇಲ್ವೋ ಗೊತ್ತಿಲ್ಲ. ಸೊ ಇದಾಗಿತ್ತು ಇವತ್ತಿನ mini vlog. Thank you so much.